ಕಂಪ್ಯೂಟರ್ದಲ್ಲಿ ನಾವು ಕನ್ನಡ ಟೈಪಿಂಗನ್ನು ಕಲಿಯೋಣ. ಕಂಪ್ಯೂಟರ್ದಲ್ಲಿ ಕನ್ನಡ ಟೈಪ್ ಮಾಡಬೇಕಂದ್ರೆ ನಮ್ಗೆ ಯಾವ ಅಪ್ಲಿಕೇಶನ್ ಬೇಕು ಅಂತಂದರೆ ನುಡಿ ಅಪ್ಲಿಕೇಶನ್ ಬೇಕು. ನುಡಿಯಲ್ಲಿ ಒಟ್ಟು 4 ವರ್ಷನ್ ಅದಾವು. ಹಳೆ ವರ್ಷನ್ ಯಾವುದು ಅಂದರೆ ನುಡಿ 4.0 ಇದೆ. ಅದಕ್ಕಿಂತ ಅಪ್ಗ್ರೇಡೆಡ್ ವರ್ಷನ್ ಯಾವುದು ಅಂತಂದರೆ 5.0. ಹಾಗೆ ಅದರ ನಂತರ ಬಂದಂಥ ನುಡಿ ಅಪ್ಲಿಕೇಶನ್ ಯಾವುದು ಅಂದರೆ 6.1. ಇದು ಸದ್ಯ ಹೆಚ್ಚು ಬಳಕೆಯಾಗುವಂತಹ ಅಪ್ಲಿಕೇಶನ್ ಆಗಿದೆ. ಅದರ ಜೊತೆಗೆ ಮಲ್ಟಿ ಲ್ಯಾಂಗ್ವೇಜ್ ನುಡಿ 6.0 ಅಂತಿದೆ, ಇದು ಬಳಕೆ ಇದೆ. ಒಟ್ಟು ಇವೆರಡು ಸದ್ಯ ಇವನ್ನ ಹೆಚ್ಚು ಬಳಕೆ ಆಗ್ತವೆ. ಈಗ ನುಡಿ 5.0 ಬಳಕೆ ಆಗೋದಿಲ್ಲ ಅನ್ನೋಂಗಿಲ್ಲ, ಆಗ್ತಾವು. ಇದು ವಿಂಡೋ 10 PCಯಲ್ಲಿ ಆಗೋದಿಲ್ಲ, ವಿಂಡೋ 8ದಲ್ಲಿ, ಸಾರಿ ವಿಂಡೋ 7ದಲ್ಲಿ, ಹಾಗೆ ವಿಂಡೋ 10ದಲ್ಲಿಯೂ ಕೆಲವೊಂದು ಅಪ್ಲಿಕೇಶನ್ದಲ್ಲಿ ಮಾತ್ರ 0.4 ಮತ್ತು ಸಾರಿ 4.0 ಮತ್ತು 5.0 ನುಡಿ ಅಪ್ಲಿಕೇಶನ್ನು ವರ್ಕ್ ಆಗ್ತಾವೆ. ಉದಾಹರಣೆಗೆ ಫೋಟೋಶಾಪ್ 7.0 ಇದೆಲ್ಲ ಅಲ್ಲಿ ವರ್ಕ್ ಆಗ್ತಾವೆ ಕೆಲವೊಂದು ಅಪ್ಲಿಕೇಶನಲ್ಲಿ, ಕೆಲವೊಂದು ಅಪ್ಲಿಕೇಶನ್ ಆಗೋದಿಲ್ಲ. ಆದ್ದರಿಂದ ಹೆಚ್ಚು ಬಳಕೆಯಲ್ಲಿರುವಂಥ ನುಡಿ ಅಪ್ಲಿಕೇಶನ್ ಯಾವುದು ಅಂತಂದರೆ 6.1. ಈ 6.1 ಬಳಸ್ಕೊಂಡು ನಾನು ಕಂಪ್ಯೂಟರ್ದಲ್ಲಿ ಹೇಗೆ ಕನ್ನಡ ಟೈಪಿಂಗ್ ಮಾಡಬೇಕು ಅನ್ನೋದನ್ನು ನಾವು ಈಗ ಕಲಿಯೋಣ. ಮೊದಲಿಗೆ ಇಲ್ಲಿ ಸರ್ಚ್ ಬಾರಿಗೆ ಬಂದು ವರ್ಡ್ ಅಂತ ಸರ್ಚ್ ಮಾಡೋಣ. ನಾನು ಮಾಡಿದ್ದೀನಿ, ಆದ್ದರಿಂದ ವರ್ಡ್ ಕಾಣ್ತಾ ಇದೆ. ವರ್ಡ್ ಅಪ್ಲಿಕೇಶನನ್ನು ನಾನು ಓಪನ್ ಮಾಡಿಕೊಂಡೆ. ವರ್ಡ್ ಅಪ್ಲಿಕೇಶನನ್ನು ಓಪನ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾವೇನು ಮಾಡೋಣ, ಈಗ ನಾ ಏನು ಮಾಡಿದ್ದೀನಿ, ವರ್ಡ್ ಅಪ್ಲಿಕೇಶನನ್ನು MS ವರ್ಡನ್ನು ಓಪನ್ ಮಾಡ್ಕೊಂಡಿದ್ದೀನಿ. ಈಗ ಯಾವುದೇ ವರ್ಡ್ ಅಪ್ಲಿಕೇಶನನ್ನು ಓಪನ್ ಮಾಡ್ಕೊಂಡ ನಂತರ ನಾವೇನು ಮಾಡೋಣ, ಇದನ್ನು ಮಿನಿಮೈಸ್ ಮಾಡ್ತೀನಿ ನೋಡ್ರಿ.
ಇದನ್ನು ಮಿನಿಮೈಸ್ ಮಾಡಿ ನುಡಿ 6.1 ಅಪ್ಲಿಕೇಶನನ್ನು ಓಪನ್ ಮಾಡ್ಕೊಳ್ತೀನಿ. ಇದರ ಉಪಯೋಗ ಏನಂತಂದರೆ, ನಾವು ಕನ್ನಡದಲ್ಲಿ ಟೈಪ್ ಮಾಡಲಿಕ್ಕೆ ಅನುಕೂಲ ಮಾಡುವಂಥ ಅಪ್ಲಿಕೇಶನ್ನು. ಇದನ್ನು ಓಪನ್ ಮಾಡಿಕೊಂಡೆ. ಓಪನ್ ಮಾಡಿಕೊಂಡು ಸಿಂಪ್ಲಿ ಇದನ್ನು ಮಿನಿಮೈಸ್ ಮಾಡಿಬಿಡ್ರಿ, ಮತ್ತೇನು ಸೆಟ್ಟಿಂಗ್ ಮಾಡೋದು ಅವಶ್ಯ ಇಲ್ಲ. ಇನ್ನು ವರ್ಡ್ ಪ್ಯಾಡನ್ನು, ಸಾರಿ, MS ವರ್ಡನ್ನು ಓಪನ್ ಮಾಡಿಕೊಡ್ರಿ. ಆಮೇಲೆ ಫಾಂಟನ್ನು ಚೇಂಜ್ ಮಾಡ್ಕೋಬೇಕು ನಾವು. ಮಾಡಿ ಇಲ್ಲಿ ಕನ್ನಡ ಫಾಂಟ್ಸ್ ಇದಾವಲ್ಲ, ಇವನ್ ಬಿಟ್ಟು ನುಡಿ ಯುನಿಕೋಡ್ ಅಂತಿದಾವೆ ನೋಡ್ರಿ, ಈ ಫಾಂಟನ್ನು ತೊಗೋಬೇಕು. ನುಡಿ ಯುನಿಕೋಡ್ ಮೊದಲ ಫಾಂಟನ್ನು ತೊಗೋತೀನಿ ನಾನು. ತೊಗೊಂಡು ತಮಗೆಲ್ಲರಿಗೂ ಕನ್ನಡ ಟೈಪಿಂಗ್ ಕ್ಲಾಸ್ಗೆ ಸ್ವಾಗತ. ಹೀಗೆ ನಾವು ಕನ್ನಡ ಟೈಪ್ ಮಾಡೋಣ ಕಲಿಯೋಣ. ಈಗ ಇವನ್ನ ಡಿಲೀಟ್ ಮಾಡೋಣ. ಡಿಲೀಟ್ ಮಾಡಿಕೊಂಡು ಕ್ಯೂ ಅಕ್ಷರ ಕನ್ನಡದ ಯಾವ ಅಕ್ಷರವನ್ನು ಕೊಡ್ತೈತೆ ನೋಡೋಣ್ರಿ. ಈಗ ಕೀಬೋರ್ಡ್ದಲ್ಲಿರುವಂಥ ಕ್ಯೂ ಬಟನನ್ನು ಒತ್ತೇನೆ ರೀ ನಾನು. ಕ್ಯೂ ಬಟನನ್ನು ಒತ್ತಿದಾಗ ನಮಗೇನು ಸಿಕ್ತು? ಟ ಸಿಕ್ತು. ಹಾಗೆ ಡಬ್ಲ್ಯೂ ಇದೆ ನೋಡ್ರಿ, ಡಬ್ಲ್ಯೂ ಬಟನನ್ನು ಒತ್ತಿದಾಗ ಡ ಸಿಕ್ತು. ಆಮೇಲೆ ಇ ಬಟನನ್ನು ಒತ್ತಿದಾಗ ಎ ಬಂತು. ಆರ್ ಬಟನನ್ನು ಒತ್ತಿದಾಗ ರ ಬಂತು. ಟಿ ಬಟನನ್ನು ಒತ್ತಿದಾಗ ತ ಬಂತು. ವೈ ಬಟನನ್ನು ಒತ್ತಿದಾಗ ಎ ಬಂತು. You button ಒತ್ತಿದರೆ ಉ ಬಂತು. ಹಾಗೆ I button ಬಂದರೆ ಇ ಬಂತು. ಓ ಬಟನ್ ಒತ್ತಿದಾಗ ಓ ಬಂತು. ಪಿ ಬಟನ್ ಒತ್ತಿದಾಗ ಪ ಬಂತು.
ಈಗ ನಾ ಏನು ಮಾಡಿದ್ದೀನಿ, ಕೀಬೋರ್ಡ್ದಲ್ಲಿರುವಂಥ ಮೊದಲ ಲೈನ್ದಲ್ಲಿರುವಂಥ ಇಂಗ್ಲೀಷ್ ಅಕ್ಷರಗಳನ್ನು ಪ್ರೆಸ್ ಮಾಡಿ ಕ್ಯೂ ಒತ್ತಿದಾಗ ನಮಗೇನು ಬಂತು? ಟ ಬಂತು. ಆಮೇಲೆ ಡಬ್ಲ್ಯೂ ಒತ್ತಿದಾಗ ಡ ಬಂತು. ಇ ಒತ್ತಿದಾಗ ಎ, ಆರ್ ಬಟನ್ ಒತ್ತಿದಾಗ ರ ಬಂತು, ಟಿ ಬಟನ್ ಒತ್ತಿದಾಗ ತ ಬಂತು, ವೈ ಬಟನ್ ಒತ್ತಿದಾಗ ಯ ಬಂತು, you button ಒತ್ತಿದಾಗ ಉ ಬಂತು, I button ಒತ್ತಿದಾಗ ಇ ಬಂತು, ಓ ಬಟನ್ ಒತ್ತಿದಾಗ ಓ ಬಂತು, ಪಿ ಬಟನ್ ಒತ್ತಿದಾಗ ಪ ಬಂತು. ಈ ಮೊದಲ ಲೈನದ ಅಕ್ಷರಗಳನ್ನು ನಾವೇನು ಮಾಡೋಣ, ಶಿಫ್ಟ್ ಹಿಡ್ಕೊಂಡು ಒತ್ತು ಆ ಬಟನನ್ನು ಬಳಸೋಣ. ಯಾವ ಅಕ್ಷರಗಳು ಬರ್ತಾವೆ ನೋಡೋಣ. ಶಿಫ್ಟನ್ನು ಹಿಡ್ಕೊಂಡು ಕ್ಯೂ ಬಟನನ್ನು ಒತ್ತಿದಾಗ ಟ ಬಂತು. ಶಿಫ್ಟ್ ಹಿಡ್ಕೊಂಡು ಡಬ್ಲ್ಯೂ ಒತ್ತಿದಾಗ ಡ ಬಂತು. ಶಿಫ್ಟ್ ಹಿಡ್ಕೊಂಡು ಆರ್ ಒತ್ತಿದಾಗ ರು ಬಂತು. ಶಿಫ್ಟ್ ಹಿಡ್ಕೊಂಡು ಟಿ ಒತ್ತಿದಾಗ ಥ ಬಂತು. ಶಿಫ್ಟ್ ಹಿಡ್ಕೊಂಡು ವಾಯ್ ಬಂದಾಗ ಐ ಬಂತು. ಶಿಫ್ಟ್ ಹಿಡ್ಕೊಂಡು ವಾಯ್ ಒತ್ತಿದಾಗ ಐ ಬಂತಲ್ಲ, ಇದು ನೆನಪಿಡಬೇಕಾದ ಅಕ್ಷರ ಇದು. ಶಿಫ್ಟ್ ಹಿಡ್ಕೊಂಡು ನಾವೇನು ಮಾಡೋಣ, ಓ ಒತ್ತೋಣ. ಅವಾಗ ಏನು ಬಂತು? ಓ ಬಂತು. ಶಿಫ್ಟ್ ಹಿಡ್ಕೊಂಡು ಪಿ ಒತ್ತಿದಾಗ ದೊಡ್ಡ ಪ ಬಂತು. ಮೊದಲ ಲೈನ್ ಬಗ್ಗೆ ಗೊತ್ತಾಯ್ತು. ಇನ್ನು ಎರಡನೇ ಲೈನ್ ಬರೋಣ. ಎ ಒತ್ತಿದ್ರೆ ಏನು ಬರ್ತೈತೆ ನೋಡ್ರಿ, ಅ ಬರ್ತೈತಿ. ಅದೇ ಬಟನನ್ನು ನಾವು ಶಿಫ್ಟ್ ಹಿಡ್ಕೊಂಡು ಒತ್ತಿದಾಗ ಏನು ಬರ್ತೈತೆ ನೋಡ್ರಿ, ಆ ಬಂತು. ಹಾಗೆ ಶಿಫ್ಟ್ ಹಿಡ್ಕೊಂಡು ಸಾರಿ ಎಸ್ ಅನ್ನು ಒತ್ತೋಣ, ಅವಾಗ ಸ ಬಂತು. ಅದನ್ನೇ ಶಿಫ್ಟ್ ಹಿಡ್ಕೊಂಡು ಎಸ್ ಅನ್ನು ಒತ್ತಿದಾಗ ಶ ಬಂತು. ಹೌದಾ? ಹಾಗೇನೆ ಶಿಫ್ಟ್ ಹಿಡ್ಕೊಂಡು ಡಿ ಬಟನ್ನ ಒತ್ತೋಣ, ಬರೀ ಡಿ ಒತ್ತೋಣ ಮೊದಲೇಕ, ದ ಬಂತು. ಶಿಫ್ಟ್ ಹಿಡ್ಕೊಂಡು ಡಿ ಒತ್ತಿದಾಗ ದ ಬಂತು. ಇದು ಎಫ್ ಇದೆಯಲ್ಲ, ಇದು ಎಫ್ ಯಾವ್ದಕ್ಕಂದರೆ ಹ್ರಸ್ವ ಸ್ವರ, ದೀರ್ಘ ಸ್ವರ, ವ್ಯಂಜನ ಇವು ಹಾಕಲಿಕ್ಕೆ, ಕಾಗುಣಿತವನ್ನು ಹಾಕಲಿಕ್ಕೆ ಎಫ್ ಬಳಕೆ ಆಕತಿ. ಇನ್ನು ಜಿ ಬಟನನ್ನು ಒತ್ತೀನಿ, ಗ ಬಂತು. ಮತ್ತು ಶಿಫ್ಟ್ ಹಿಡ್ಕೊಂಡು ಜಿ ಅನ್ನು ಒತ್ತಿದಾಗ ಗ ಬಂತು. ಹಾಗೆ ಎಚ್ ಅನ್ನು ಒತ್ತಿದಾಗ ಹ ಬಂತು. ಶಿಫ್ಟ್ ಹಿಡ್ಕೊಂಡು ಎಚ್ ಅನ್ನು ಒತ್ತಿದರೆ ಅಮ್ಮ ಆಹಾ ಬರಿತೇವಲ್ಲ, ಆಹದ ಬಂತು. ಇದೂ ಸಹ ನಾವೇನು ಮಾಡಬೇಕು, ಇದನ್ನು ನೆನ್ಪಿಟ್ಕೋಬೇಕ್ರಿ ನಾವು. ಶಿಫ್ಟ್ ಇಟ್ಕೊಂಡು ಎಚ್ ಒತ್ತಿದಾಗ ನಮಗೇನು ಬರ್ತೈತೆ ರೀ? ಆಹಾ, ಅಮ್ ಆಹಾ ಅಂತ ಚಿಹ್ನೆ ಬರ್ತೈತಿ. ಇನ್ನು ಜೆ ಒತ್ತುನ್ರಿ. ಜೆ ಒತ್ತಿದ್ರೆ ಜ ಬಂತು. ಮತ್ತು ಶಿಫ್ಟ್ ಇಟ್ಕೊಂಡು ಜೆ ಒತ್ತಿದ್ವಿ ಅಂದ್ರೆ ದೊಡ್ಡ ಜ ಬಂತು. ಹಾಗೆ ಶಿಫ್ಟ್ ಹಿಡ್ಕೊಂಡು, ಸಾರಿ, ಕ ಒತ್ತಿದರೆ ಕ ಬಂತು. ಶಿಫ್ಟ್ ಹಿಡ್ಕೊಂಡು ಕೆ ಬಟನ್ ಒತ್ತಿದಾಗ ದೊಡ್ಡ ಕ ಬಂತು. ಆಮೇಲೆ ಎಲ್ ಒತ್ತಿದರೆ ಲ ಬಂತು. ಅದನ್ನೇ ಶಿಫ್ಟ್ ಹಿಡ್ಕೊಂಡು ಎಲ್ ಬಟನ್ ಒತ್ತಿದರೆ ಳ ಬಂತು. ಇನ್ನು ಮೂರನೇ ಲೈನಿಗೆ ಬರೋಣ. ಮೂರನೇ ಲೈನ್ದಲ್ಲಿ ಜೆಡ್ ಬಟನನ್ನು ಒತ್ತೋಣ. ಯಾವ ಅಕ್ಷರ ಬಂತ್ರಿ? ಅಜ್ಞ ಬಂತು. ಅದನ್ನೇ ಶಿಫ್ಟ್ ಹಿಡ್ಕೊಂಡು ಜೆಡ್ ಬಟನ್ ಒತ್ತಿದ್ರೆ ಯಾವ್ದು ಅಕ್ಷರ ಬಂತದ ನೋಡ್ರಿ, ಆ ಅಂತ ಬರ್ತದೆ ನೋಡ್ರಿ ಈ ಅಕ್ಷರ. ಇನ್ನು ಎಕ್ಸ್ ಬಟನ್ ಪ್ರೆಸ್ ಮಾಡ್ತೀನಿ ನೋಡ್ರಿ. ಎಕ್ಸ್ ಪ್ರೆಸ್ ಮಾಡಿದ್ರೆ ಶ ಬಂತು. ಅದನ್ನೇ ಶಿಫ್ಟ್ ಹಿಡ್ಕೊಂಡು ಎಕ್ಸ್ ಬಟನ್ ಒತ್ತಿದ್ರೆ ಸದ್ನೆ ಸದ್ನೆ ಬಂತು. ಹೌದಾ? ಇವು ನೆನ್ಪಿಟ್ಕೋಬೇಕು ಇವನ್ನ. ಇನ್ನು ಸಿ ಒತ್ತಿದ್ರೆ ಚ ಬಂತು. ಅದೇ ಬಟನನ್ನು, ಸಿ ಬಟನನ್ನು ಶಿಫ್ಟ್ ಹಿಡ್ಕೊಂಡು ಒತ್ತಿದಾಗ ದೊಡ್ಡ ಚ ಬಂತು. ಇನ್ನು ವಿ ಬಟನನ್ನು ಒತ್ತಿ ನೋಡ್ರಿ, ವ ಬರ್ತೈತಿ. ಆಮೇಲೆ ಶಿಫ್ಟ್ ಹಿಡ್ಕೊಂಡು ವಿ ಬಟನ್ ಒತ್ತಿದ್ರೆ ಏನು ಅವು ಬರ್ತೈತಿ. ಇದನ್ನು ನೆನ್ಪಿಟ್ಕೋಬೇಕು. ಔತಣ ಕೂಟ ಅಂತ ಬರಿಬೇಕಂತಂದರೆ ನಾವೇನು ಮಾಡಬೇಕು? ಶಿಫ್ಟ್ ಹಿಡ್ಕೊಂಡು ವಿ ಒತ್ತಿದ್ರೆ ಅವು ಬರ್ತೈತಿ. ಇನ್ನು ಬಿ ಬ ಬಂತು. ಶಿಫ್ಟ್ ಹಿಡ್ಕೊಂಡು ಬಿ ಒತ್ತಿದ್ರೆ ದೊಡ್ಡ ಬ ಬಂತು. ಇನ್ನು ಎನ್ ಬಟನ್ ಒತ್ತಿದ್ರೆ ನ ಬಂತು. ಶಿಫ್ಟ್ ಹಿಡ್ಕೊಂಡು ಎನ್ ಅನ್ನು ಒತ್ತಿದ್ರೆ ನ ಬಂತು. ಹಾಗೆ ಎಂ ಬಟನ್ ಒತ್ತಿದ್ರೆ ಮ ಬರ್ತೈತಿ. ಶಿಫ್ಟ್ ಹಿಡ್ಕೊಂಡು ಎಂ ಒತ್ತಿದ್ರೆ 0 ಬರ್ತೈತಿ. ಈಗ ಗಂಧ, ಶ್ರೀಗಂಧ, ತಂಗಾಳಿ ಅಲ್ಲಿ ಬಳಸ್ಬೇಕಂದ್ರೆ ಮ, ಈ ಎರಡು ಅಕ್ಷರಗಳ ನಡುವೆ 0 ಕೊಡ್ಬೇಕಂತಂದರೆ, ಎರಡು ಕನ್ನಡ ಅಕ್ಷರಗಳ ನಡುವೆ ಪೂಜಿ ಕೊಡ್ಬೇಕಂದ್ರೆ ನಾವೇನು ಮಾಡ್ತೀವಿ? ಶಿಫ್ಟ್ ಹಿಡ್ಕೊಂಡು ಎಮ್ ಒತ್ತಿದ್ರೆ ಬರ್ತೈತಿ. ಈಗ ಉದಾಹರಣೆಗೆ ಗಂಧ ಅಂತ ಬರಿತೇನೆ ನೋಡ್ರಿ. ಗಂಧ ಅಂತ ಬರಿಬೇಕಂದ್ರೆ ಜಿ ಒತ್ತಿ ಶಿಫ್ಟ್ ಹಿಡ್ಕೊಂಡು ಎಮ್ ಒತ್ತಬೇಕು, ಶಿಫ್ಟ್ ಹಿಡ್ಕೊಂಡು ಡಿ ಒತ್ತಬೇಕು, ಗಂಧ ಅಂತ ಬಂತು. ಈ ರೀತಿಯಾದ ಶಬ್ದಗಳನ್ನು ರಚನೆ ಮಾಡುವಾಗ ಎಂ ಬಳಕೆಯನ್ನು ಮಾಡ್ತೀವಿ. ಇಷ್ಟು ಅಕ್ಷರಗಳ ಬಗ್ಗೆ ಗೊತ್ತಾಯ್ತು. ಇನ್ನು ಒತ್ತಕ್ಷರಗಳನ್ನು ಹೇಗೆ ಬರಬೇಕು ಅನ್ನೋದನ್ನು ನೋಡೋಣ. ಈಗ ಸಿಂಪಲ್ ಆಗಿರುವ ಮೊದಲೇ ಕನ್ನಡ ಅಂತ ಬರೆಯೋಣ. ಈ ರೀತಿ ಬರಿಬೇಕಂದ್ರೆ, ಈಗ ಕನ್ನಡ ಅಂತ ಬರಿಬೇಕಂದ್ರೆ ಹೆಂಗೆ ಬರಿತೀವಿ? ಕ ಬರಿಬೇಕಂದ್ರೆ ಕೆ, ಕ ಬಂತು. ನ ಬರಿಬೇಕಂದ್ರೆ ಮೊದಲೇಕ ಎನ್ ಬಟನನ್ನು ಒತ್ತಬೇಕು, ಎನ್ ಬಟನ್ನ, ಆಮೇಲೆ ಎಫ್ ಅನ್ನು ಒತ್ತಿರಿ, ಎನ್ ಒತ್ತಿರಿ, ಕನ್ನ. ಡ ಬರಿಬೇಕಂದ್ರೆ ಯಾವ ಬಟನ್ನು? ಡಬ್ಲ್ಯೂ ಬಟನ್, ಕನ್ನಡ ಬಂತು. ಗೊತ್ತಾಯ್ತ್ರೆ? ಇನ್ನು ಒತ್ತಕ್ಷರಗಳು ಬರಿಬೇಕು ನಾವು. ಅವಾಗ ಮೊದಲಿಗೆ ಓ ಬಟನನ್ನು ಒತ್ತಬೇಕು. ಓ ಬಂತು. ತ ಬರಿಬೇಕಲ್ಲ, ಟಿ ಬಟನನ್ನು ಒತ್ತಿರಿ, ಎಫ್ ಟಿ ಒತ್ತ. ಕ್ಷ ಬರಿಬೇಕು, ಕೆ ಎಫ್ ಒತ್ತಿರಿ, ಆಮೇಲೆ ಎಕ್ಸ್ ಒತ್ತಿರಿ, ಕ್ಷ ಆತು. ರ ಬರಿಬೇಕಂದ್ರೆ ರ ಆರ್ ಬಟನ್ ಒತ್ತಿದ್ವಿ. ಗ ಬರಿಬೇಕಂದ್ರೆ ಜಿ ಬಟನ್ ಒತ್ತಿದ್ವಿ. ಳು ಬರಿಬೇಕಂದ್ರೆ ಶಿಫ್ಟ್ ಹಿಡ್ಕೊಳ್ರಿ, ಶಿಫ್ಟ್ ಹಿಡ್ಕೊಂಡು ಎಲ್ ಬಟನನ್ನು ಒತ್ತಿರಿ, ಆಮೇಲೆ ಳು ಆಗ್ಬೇಕಾದ್ರೆ ಉ ಅನ್ನು ಒತ್ತಿರಿ. ಈಗ ಒತ್ತಕ್ಷರಗಳಂತ ಬರೆದ್ವಿ. ಈಗ ಐಕ್ಯತೆ ಅಂತ ಬರಿಬೇಕು. ಐಕ್ಯತೆ ಅನ್ನುವಂಥ ಪದವನ್ನು ಬರಿಬೇಕು ನಾವು. ಹೆಂಗೆ ಬರಿತೀರಿ? ಐ ಬರ್ಬೇಕಂದ್ರೆ ಏನು ಮಾಡ್ಬೇಕು ನಾವು? ಶಿಫ್ಟ್ ಹಿಡ್ಕೊಂಡು ವಾಯ್ ಒತ್ತಬೇಕು, ಐ ಬಂತು. ಕೆ ಅಂದರೆ ಕ ಒತ್ತೀವಿ, ಕ ಹೋಗಿ ಕೆ ಆಗ್ಬೇಕಲ್ಲ, ಅದಕ್ಕೆ ಏನು ಮಾಡಬೇಕು? ಶಿಫ್ಟ್ ಹಿಡ್ಕೊಂಡು ವಾಯ್ ಒತ್ತಿರಿ. ಸಾರಿ, ಐಕ್ಯತೆ ಬರಿಬೇಕಲ್ಲ, ಕ ಬರೆದಿವಿ, ಕೆ ಕೆ ಎಫ್ ಬಟನ್ ಒತ್ತಿ ವಾಯ್ ಒತ್ತಿರಿ, ಕೆ ಆತು. ಟಿ ಇ ಐಕ್ಯತೆ ಆತು.
ಇನ್ನು ಭೌತಿಕ ಅಂತ ಬರಿಬೇಕಾಯ್ತೆ ಈಗ. ಇಲ್ಲಾಂದರೆ ಇದೇ ಪ್ರಾಕ್ಟೀಸ್ ಆಗಲಿ ಅಂತಂದು ಭಾವೈಕ್ಯತೆ ಅಂತ ಹೆಂಗೆ ಬರಿತೇವೆ ನೋಡ್ರಿ. ಮೊದಲೇಕೆ ಬಾ ಬರಿಬೇಕಂದ್ರೆ ಶಿಫ್ಟ್ ಹಿಡ್ಕೊಂಡು ಬಿ ಬಟನ್ ಒತ್ತಿರಿ. ಆಮೇಲೆ ಬ ಹೋಗಿ ಬಾ ಬೇಕಂದ್ರೆ ಶಿಫ್ಟ್ ಹಿಡ್ಕೊಂಡು ಎ ಒತ್ತಿರಿ, ಬಾ ಬಾ ಬಂತು. ವೈ ಬರಿಬೇಕಂದ್ರೆ ವಿ ಬರೆದು ಶಿಫ್ಟ್ ಹಿಡ್ಕೊಂಡು ವೈ ಒತ್ತಿರಿ, ಬಾ ವೈ. ಕೆ ಕೆ ಬರೆದು ಎಫ್ ಎಫ್ ಒತ್ತಿ ವೈ ಒತ್ತಬೇಕು. ಈಗ ನೋಡ್ರಿ, ಭವಕ್ಕೆ ಬರಿಬೇಕಲ್ಲ, ಕ ಒತ್ತಿ ಎಫ್ ಒತ್ತಿ ವೈ ಒತ್ತಿ ಕೆ ಆಯ್ತು, ತೆ ಭವಿಕತೆ ಆಯ್ತು. ಈ ರೀತಿ ಬರಿಬೇಕಂದ್ರೆ ನಾವೇನು ಮಾಡಬೇಕು? ಅ ಬರಿಬೇಕಂದ್ರೆ ಎ ಒತ್ತಬೇಕಾ? ಎ ಬಟನ್ ಒತ್ತಿದ್ವಿ. ಇನ್ನು ಇಲ್ಲಿ ಈಗ ಬರಿಬೇಕಂದ್ರೆ ಅಂತರ್ ಎಮ್ ಶಿಫ್ಟ್ ಹಿಡ್ಕೊಂಡು ಎಮ್ ಬಟನ್ ಒತ್ತಿದ್ರೆ ಇಲ್ಲಿ 0 ಬಂತು. ತ ಕ ಟಿ, ರ ಕ ಆರ್ ಬಟನ್, ಆಮೇಲೆ ಮತ್ತೆ ರಾ ಮಾಡಬೇಕಂದ್ರೆ ಆರ್ ಬಟನ್ನ ಒತ್ತಬೇಕು. ಅದು ರ ಹೋಗಿ ರಾ ಬೇಕಂದರೆ ಶಿಫ್ಟ್ ಹಿಡ್ಕೊಂಡು ಎ ಒತ್ತಬೇಕು. ರಾಜ್ಯ ಜ ಮಾಡಬೇಕಂದ್ರೆ ಜೆ ಒತ್ತಿರಿ, ಎಫ್ ಆಮೇಲೆ ವೈ, ಅಂತರ್ರಾಜ್ಯ ಆಯಿತು. ಪರೀಕ್ಷೆ ಅಂತಿದೆ. ಇದನ್ನು ಯಾವ ರೀತಿ ಬರಿಬೇಕು ಅಂತಂದರೆ ಪ ಬರಿಬೇಕಂದ್ರೆ ಪಿ ಬರಿಬೇಕು, ಹೌದಾ? ಆಮೇಲೆ ರೀ ಬರಿಬೇಕಂದ್ರೆ ಆರ್ ಬಟನ್ ಒತ್ತಿರಿ, ಶಿಫ್ಟ್ ಹಿಡ್ಕೊಳ್ರಿ, I ಒತ್ತಿರಿ, ರೀ ಆಯಿತು. ಕ್ಷೇ ಬರಿಬೇಕಲ್ಲ, ಮೊದಲೇಕ ಕೆ ಬಟನ್ ಒತ್ತಿರಿ, ಎಫ್ ಬಟನ್ ಒತ್ತಿ ಎಕ್ಸ್ ಒತ್ತಿರಿ, ಕ್ಷ ಆಯ್ತು. ಕ್ಷೇ ಆಗ್ಬೇಕಾದ್ರೆ ಈ ಬಟನ್ ಒತ್ತಿರಿ, ಪರೀಕ್ಷೆ ಆಯಿತು. ಈಗ ಸ್ಪರ್ಧಾರ್ಥಿ ಬರಿಬೇಕು ನಾವು. ಸ್ಪರ್ಧಾರ್ಥಿ ಅಂತಿದೆಯಲ್ಲ, ಇದನ್ನು ಹೇಗೆ ಬರಿಬೇಕು ಅನ್ನೋದನ್ನು ನೋಡೋಣ. ಸ್ಪ ಬರಿಬೇಕಂದ್ರೆ ಮೊದಲೇಕೆ ಎಸ್ ಒತ್ತಿರಿ, ಆಮೇಲೆ ಎಫ್ ಬಟನನ್ನು ಒತ್ತಿರಿ, ಪಿ ಒತ್ತಿರಿ, ಸ್ಪ ಆಯ್ತು. ರ್ದ ಅಂದರೆ ಫಸ್ಟು ರ ಒತ್ತಿರಿ, ರ ಒತ್ತಿರಿ, ಎಫ್ ಒತ್ತಿರಿ, ಶಿಫ್ಟ್ ಹಿಡ್ಕೊಂಡು ಡಿ ಒತ್ತಿರಿ, ಶಿಫ್ಟ್ ಹಿಡ್ಕೊಂಡು ಎ ಒತ್ತಿರಿ, ಸ್ಪರ್ಧಾ ರ್ತಿ. ಮತ್ತು ತ್ರೀ ಬರ್ಬೇಕಂದ್ರೆ ರ ಒತ್ತಿರಿ, ಎಫ್ ಒತ್ತಿರಿ, ಆಮೇಲೆ ಶಿಫ್ಟ್ ಹಿಡ್ಕೊಂಡು ಟಿ ಒತ್ತಿ, ಆಮೇಲೆ ಐ, ಸ್ಪರ್ಧಾರ್ಥಿ.
ಈ ರೀತಿಯಾಗಿ ಬರಬೇಕಂದ್ರೆ ಹೆಂಗೆ ಬರಬೇಕು ಅಂತಂದರೆ, ಷಣ್ಮುಖ ಬರಿಬೇಕಂದ್ರೆ ಶ ಬರಿಬೇಕಂದ್ರೆ ಎಕ್ಸ್ ಒತ್ತಿರಿ, ಶ ಆತು. ಆಮೇಲೆ ಶಿಫ್ಟ್ ಹಿಡ್ಕೊಂಡು ಎನ್ ಒತ್ತಿರಿ, ಆಮೇಲೆ ಎಫ್ ಒತ್ತಿರಿ, ಮತ್ತು ಮ ಬಟನ್ ಒತ್ತಿರಿ, ಆಮೇಲೆ ಶಿಫ್ಟ್ ಹಿಡ್ಕೊಂಡು ಯು ಒತ್ತಿರಿ. ಸಣ್ಣ ಮುಖ. ದೊಡ್ಡ ಕ ಬರಿಬೇಕಂದ್ರೆ ಶಿಫ್ಟ್ ಹಿಡ್ಕೊಂಡು ಕೆ ಬರೀರಿ, ಸಣ್ಣ ಮುಖ. ಗೊತ್ತಾಯ್ತಾ? ಈಗ ದೊಡ್ಡ ಅಕ್ಷರ ಬೇಕಂದರೆ ಶಿಫ್ಟ್ ಹಿಡ್ಕೋಬೇಕು. ಆಮೇಲೆ ಈಗ ಧೈರ್ಯ ಅಂತ ಬರೀಬೇಕಾಗೈತೆ ನೋಡ್ರಿ. ಧೈರ್ಯ ಈ ರೀತಿಯಾಗಿ ಬರಿಬೇಕಂದ್ರೆ ಹೇಗೆ ಬರಿತೀರಿ? ಮೊದಲೇಕೆ ಡಿ ಬಟನನ್ನು ಒತ್ತಿ, ದ ಬಂತು, ದೈನಂದಿನ. ಈ ಥರ ಬರಿಬೇಕಂದ್ರೆ ಏನು ಮಾಡಬೇಕು? ಮೊದಲೇಕ ಡಿ ಬಟನ್ ಒತ್ತಿರಿ, ಆಮೇಲೆ ಎಫ್ ಒತ್ತಿರಿ, ಆಮೇಲೆ ವೈ ಬರ್ರಿ, ದೈ ನ ಅಂತ ಗೊತ್ತಾಯ್ತು. ಇನ್ನು 0 ಕೊಡ್ಬೇಕಂದ್ರೆ ಶಿಫ್ಟ್ ಹಿಡ್ಕೊಂಡು ಎಮ್ ಒತ್ತಿರಿ, ಆಮೇಲೆ ದಿ ಬರೆದ್ರಿ, ಎನ್, ದೈನಂದಿನ ಅಂತ ಬರೆದ್ರಿ. ಹೌದಾ? ಭೌತಿಕ ಅಂತ ಬರಿಬೇಕಾಗಿದೆ ನಾವು. ಈ ರೀತಿ ಬರಬೇಕಂದ್ರೆ ಮೊದಲಕ್ಕೆ ಶಿಫ್ಟ್ ಹಿಡ್ಕೊಂಡು ಬ ಬರೀರಿ, ಆಮೇಲೆ ಫಿ ಶಿಫ್ಟ್ ಹಿಡ್ಕೊಂಡು ಬೌ ಬರಿಬೇಕಲ್ಲ ನೀವು, ಶಿಫ್ಟ್ ಹಿಡ್ಕೊಂಡು ಬಿ ಒತ್ತಿರಿ, ಆಮೇಲೆ ಎಫ್ ಒತ್ತಿರಿ, ಆಮೇಲೆ ಫಿ ಒತ್ತಿರಿ. ಇಲ್ಲ, ಶಿಫ್ಟ್ ಹಿಡ್ಕೊಂಡು ಬಿ, ಆಮೇಲೆ ಎಫ್ ಒತ್ತಿರಿ, ಶಿಫ್ಟ್ ಹಿಡ್ಕೊಂಡು ಫಿ ಒತ್ತಿರಿ, ಭೌತಿಕ ಆತು. ಇಲ್ಲಿ ನೆನ್ಪಿಟ್ಕೊಳ್ರಿ, ಬೌ ಬರಿಬೇಕಂದ್ರೆ ಒಂದು ಸೆಕೆಂಡ್ ಶಿಫ್ಟ್ ಹಿಡ್ಕೊಂಡು ಬಿ ಒತ್ತಬೇಕು, ಆಮೇಲೆ ಪ್ರೆಸ್ ಬಟನ್ನ ಎಫ್ ಬಟನನ್ನು ಪ್ರೆಸ್ ಮಾಡಬೇಕು, ಆಮೇಲೆ ಶಿಫ್ಟ್ ಹಿಡ್ಕೊಂಡು ಫಿ ಒತ್ತಬೇಕು. ಇಲ್ಲಿ ನೋಡ್ರಿ, ಸ್ಪೇಸನ್ನು ಕಡಿಮೆ ಮಾಡ್ತೀನಿ, ಏನಾಗ್ತದೆ ನೋಡ್ರಿ ಅದು. ಈಗ ಐನ್ಸ್ಟೀನ್ ಈ ರೀತಿ ಬರಿಬೇಕಂದ್ರೆ ನಾವೇನು ಮಾಡ್ಬೇಕು? ಈಗ ಐ ಬೇಕಂದ್ರೆ ಶಿಫ್ಟ್ ಹಿಡ್ಕೊಳ್ರಿ, ಶಿಫ್ಟ್ ಹಿಡ್ಕೊಂಡು ವಾಯ್ ಒತ್ತಬೇಕು, ಐ ಬಂತು. ಎನ್, ಎನ್ ಬಟನ್ ಒತ್ತಿದ್ರೆ ನ ಬಂತು. ಎಫ್ ಒತ್ತಿರಿ, ಐನ್ ಆತು. ಈಗ ಕಂಟಿನ್ಯೂಸ್ ಆಗಿ ನಾವು ಈ ಥರ ಬರ್ತೈತಿ. ಅವಾಗ ನಾವು ಏನು ಮಾಡಬೇಕು ಅಂತಂದರೆ ಐನ್ ಸೊ ಸ್ಪೇಸ್ ಬಾರ್ ಒತ್ತಬೇಕು, ಸ್ವಲ್ಪ ಮುಂದೆ ಹೊತ್ತು ಕರ್ಸರ್. ಸ್ಟೀನ್ ಬರೀರಿ ಮೊದಲೇಕ. ಸ್ಟೀನ್ ಬರಿಬೇಕಂದ್ರೆ ಎಸ್ ಒತ್ತಿದ್ವಿ, ಎಫ್ ಒತ್ತಿದ್ವಿ, ಆಮೇಲೆ ಟಿ ಒತ್ತಿದೆ, ಆಮೇಲೆ ಶಿಫ್ಟ್ ಹಿಡ್ಕೊಂಡು ಐ ಒತ್ತಿದೆ, ಸ್ಟೀನ್ ಬಂತು. ಮತ್ತು ಎಫ್ ಒತ್ತಿರಿ. ಈಗ ಐನು ಮತ್ತು ಸ್ಟೀನ್ ನಡುವೆ ಒಂದು ಸ್ಪೇಸ್ ಇದೆಯಲ್ಲ, ಗ್ಯಾಪ್, ಅದನ್ನು ಈಗ ಬ್ಯಾಕ್ ಸ್ಪೇಸಿಂದ ಸರಿ ಮಾಡಿರಿ. ಈ ಥರ ಕೂಡ್ತೈತಿ. ಅವಾಗ ನಾವೇನು ಮಾಡಬೇಕು, ಅಷ್ಟೇ ಬಿಡಬೇಕು ಅದನ್ನು. ಈಗ ಅದನ್ನು ಡಿಲೀಟ್ ಮಾಡಿದೆ. ಈಗ ಕನ್ನಡ ಅಕ್ಷರದಿಂದ ಇಂಗ್ಲೀಷ್ ಅಕ್ಷರಕ್ಕೆ ಹೇಗೆ ಜಂಪ್ ಮಾಡಬೇಕಂದ್ರೆ ಕೀಬೋರ್ಡ್ದಲ್ಲಿರುವಂಥ ವಿಂಡೋ ಬಟನ್ನು ಮತ್ತು ಸ್ಪೇಸ್ ಬಾರನ್ನು ಒತ್ತಬೇಕು. ಈಗ ಕನ್ನಡ ಅಂತ ಬಂತು, ಹೌದಾ? ಈಗ ಇಂಗ್ಲೀಷ್ ಅಕ್ಷರದಿಂದ ಕನ್ನಡಕ್ಕೆ ಜಂಪ್ ಆಗಬೇಕಂದ್ರೆ ಮತ್ತೆ ವಿಂಡೋ ಬಟನನ್ನು ಪ್ರೆಸ್ ಮಾಡಿ ಸ್ಪೇಸ್ ಬಾರ್ ಒತ್ತಿರಿ, ಅವಾಗ ಕನ್ನಡ ಅಕ್ಷರಕ್ಕೆ ಬರ್ತವೆ. ಈಗ ಕನ್ನಡ ಗೊತ್ತಾಯ್ತಾ? ಈಗ ನಾವೇನು ಮಾಡೋಣ, ಕೆಲವೊಂದು ಒತ್ತಕ್ಷರಗಳನ್ನು ಅಷ್ಟೇ ನೋಡೋಣ. ಈಗ ಅನ್ನ ಅಂತ ಬರಿಬೇಕು. ಅನ್ನ ಅಂತ ಬರಿಬೇಕಂದ್ರೆ ಎ ಒತ್ತಿದ್ವಿ, ಎನ್, ಆಮೇಲೆ ಎಫ್ ಮತ್ತು ಎನ್, ಅನ್ನ ಅಂತ ಬಂತು. ಇದು ತಿನ್ನುವ ಆಹಾರಕ್ಕೆ ಅನ್ನ ಅಂತ ಕರಿತೀವಿ. ಈಗ ಸಹೋದರಿಗೆ ಅಣ್ಣ ಅಂತ ಬರಿಬೇಕಲ್ಲ, ಆವಾಗ ಅ ಶಿಫ್ಟ್ ಹಿಡ್ಕೊಂಡು ಎಮ್, ಸಾರಿ ಶಿಫ್ಟ್ ಹಿಡ್ಕೊಂಡು ಎನ್, ಮತ್ತು ಎಫ್, ಮತ್ತು ಶಿಫ್ಟ್ ಹಿಡ್ಕೊಂಡು ಎನ್, ಅನ್ನ ಬಂತು. ಇನ್ನು ತಮ್ಮ ಅಂತ ಬರಿಬೇಕು. ಟಿ ಬರದೆ ತ ಆತು, ಎಮ್ ಮ ಆತು. ತಮ್ಮ ಆಗಬೇಕಾದ್ರೆ ಎಫ್ ಒತ್ತಿ ಮತ್ತೆ ಮ ಬರದೆ ತಮ್ಮ ಆಯಿತು, ಹೌದಾ? ಇನ್ನು ನಾವೇನು ಮಾಡೋಣ ಅಂತಂದರೆ ಕ ಆತು. ಇದಕ್ಕೆ ಒತ್ತಕ್ಷರ ಕೊಡಬೇಕಂದ್ರೆ ಎಫ್ ಒತ್ತಬೇಕು, ಮತ್ತು ಕೆ ಬಟನ್ ಒತ್ತ ಒತ್ತಕ್ಷರ ಕೊಡೋದು. ಮ ಆಯ್ತು. ಮಗೆ ಒತ್ತಕ್ಷರ ಕೊಡ್ಬೇಕಂತಂದರೆ ಎಫ್ ಒತ್ತಬೇಕು, ಮತ್ತು ಮ, ಹೌದಾ? ಇದೇ ರೀತಿ ಈಗ ಸಣ್ಣ ಅಕ್ಷರದಿಂದ ದೊಡ್ಡ ಅಕ್ಷರ ಬರಿಬೇಕು ಅಂತಂದರೆ ಸ ಐತಿ, ಅದು ಸಾ ಮಾಡ್ಬೇಕಂದ್ರೆ ಶಿಫ್ಟ್ ಹಿಡ್ಕೊಂಡು ಎ ಒತ್ತಬೇಕು, ಗೊತ್ತಾಯ್ತಲ್ಲ? ಈ ರೀತಿ. ಇನ್ನು ಇದರಲ್ಲಿ ಕೆಲವೊಂದು ವಿಶೇಷ ಅಕ್ಷರಗಳದಾವೆ, ಕೆಲವೊಂದು ಅಕ್ಷರಗಳಿಗೆ ಅದನ್ನಷ್ಟೇ ನಾವು ನೆನ್ಪಿಟ್ಕೋಣ. ಇಲ್ಲಿ ನೋಡ್ರಿ, ಟ ಬರಿಬೇಕಲ್ಲ, ಅವಾಗ ಯಾವ ಬಟನನ್ನು ಒತ್ತಬೇಕು? ಕ್ಯೂ ಬಟನನ್ನು ಒತ್ತಬೇಕು. ಆಮೇಲೆ ದೊಡ್ಡ ಟ ಬೇಕಂದರೆ ಶಿಫ್ಟ್ ಹಿಡ್ಕೊಂಡು ಕ್ಯೂ ಬಟನನ್ನು ಒತ್ತಬೇಕು, ಹೌದಾ? ಇನ್ನು ಡ ಒತ್ತಬೇಕಂದ್ರೆ ಡಿ ಒತ್ತಕ್ಕೆ ಹೋಗ್ತೇವೆ ನಾವು, ದ ಬರ್ತೈತಿ, ಡ ಬೇಕು ನಮಗೆ. ಅವಾಗ ನಾವು ಶಿಫ್ಟ್ ಹಿಡ್ಕೊಂಡು ಸಾರಿ ಡಬ್ಲು ಒತ್ತಬೇಕು, ಡ ಬಂತು. ದೊಡ್ಡ ಡ ಬೇಕಂತಂದರೆ ಶಿಫ್ಟ್ ಹಿಡ್ಕೊಂಡು ಡಬ್ಲು ಒತ್ತಬೇಕು, ಗೊತ್ತಾಯ್ತಾ? ಇನ್ನು ಐ ಬೇಕಂತಂದರೆ, ಆಮೇಲೆ ಮಂಗ್ಯಾನ್ ಬಾಲ ಕೊಡಬೇಕು ಅಂತಂದರೆ ನಾವು ಯಾವ ಯಾವ ಅಕ್ಷರವನ್ನು ಬಳಸಬೇಕು ಅಂತಂದರೆ ಶಿಫ್ಟ್, ಈಗ ವಾಯಿ ಒತ್ತಿದ್ರೆ ಎ ಬಂತು, ಶಿಫ್ಟ್ ಹಿಡ್ಕೊಂಡು ವಾಯಿ ಒತ್ತಿದ್ರೆ ಐ ಬಂತು. ನೆನ್ಪಿಟ್ಕೊಳ್ರಿ, ವಾಯಿ ಬಟನ್ದಲ್ಲಿ ಎ ಐತಿ, ಐ ಐತಿ, ಆಮೇಲೆ ಮಂಗ್ಯಾನ್ ಬಾಲವನ್ನು ಕೊಡ್ಬೋದು. ಹೆಂಗಂತಂದರೆ ಈಗ ರ ಒತ್ತೀನಿ, ಅದಕ್ಕೆ ಎಫ್ ಬಟನನ್ನು ಒತ್ತಿ ಶಿಫ್ಟ್ ಹಿಡ್ಕೊಂಡು ವಾಯ್ ಒತ್ತಿದರೆ ರೈ ಅಂತ ಬಂತು. ಅಂದರೆ ವಾಯ್ ಬಟನ್ದಲ್ಲಿ ಎ ಬರಿಬೋದು, ವಾಯ್ ಬಟನನ್ನು ಬಳಸ್ಕೊಂಡು ಐಯನ್ನು ಬರಿಬೋದು. ರೈ ಫೈ ಹಿಂಗೆ ಬರಿಬೇಕಂದ್ರೆ ಐ ಬರಿಬೇಕಂದ್ರೆ ವಾಯ್ ಬಟನನ್ನೇ ಪ್ರೆಸ್ ಮಾಡ್ತೀವಿ. ನಂತರ ಇಲ್ಲಿ ಶ ಬರಿ, ಜೆಡ್ ಬಟನ್ ಒತ್ತೇನೆ ನೋಡ್ರಿ, ಯಾವ ಅಕ್ಷರ ಬರ್ತೈತಿ? ಜ್ಞ ಬಂತು. ಎಕ್ಸ್ ಬಟನ್ ಒತ್ತಿದ್ರೆ ಶ ಬಂತು. ವಿ ಬಟನ್ ಒತ್ತಿದ್ರೆ ಶಿಫ್ಟ್ ಹಿಡ್ಕೊಂಡು ವಿ ಒತ್ತಿದ್ರೆ ಅವು ಬಂತು. ಇವು ಇಷ್ಟು ಅಕ್ಷರಗಳು ನಾವು ನೆನಪಿತ್ತಂದರೆ ನಾವು ಯಾವುದೇ ಕಠಿಣ ಕನ್ನಡ ಅಕ್ಷರಗಳನ್ನು, ಪದಗಳನ್ನು ನಾವು ಈಸಿಯಾಗಿ ಬರಿಬೋದು. ಆತ್ಮೀಯ ಸ್ನೇಹಿತರೆ, ತಮಗೆಲ್ಲರಿಗೂ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ತಾವುಗಳು ಈಸಿಯಾಗಿ ಯಾವುದೇ ಅಪ್ಲಿಕೇಶನ್ದಲ್ಲಿ ಕನ್ನಡ ಅಕ್ಷರಗಳನ್ನು ಬರೀಲಿಕ್ಕೆ ಈ ವಿಡಿಯೋನ ನೋಡಿ ಅಂತ ಕೇಳ್ಕೊತ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.